ಶಾಂತಿ ಶಾಂತಿ ಶಾಂತಿ. ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣ ಶರಣಾರ್ಥಿ. ಬಾರಿ ಬಾರಿಗೂ ಕೆಲವು ಜನ ಸಾಧಕರು ನಮ್ಮ ಪರಿಚಯ ಕೇಳ್ತಾರೆ. ಕೆಲವು ಜನ ಫಂಕ್ಷನ್ ಇದ್ದಾಗ ನಿಮ್ಮ ಪರಿಚಯದ್ದು ಪರಿಚಯ ಪತ್ರ ಕೊಡ್ರಿ, ಪರಿಚಯ ಬಗ್ಗೆಗೆ ಸ್ವಲ್ಪ ಒಂದಿಷ್ಟು ಹೇಳಿ ಅಂತ ಹೇಳ್ತಾರೆ. ನಾನು ಹೇಳಿದಾಗ ನನಗೆ ಅನಿಸೋದಿಷ್ಟು, ಯಾರಿಗೂ ತಮ್ಮ ಪರಿಚಯನೇ ಇರುವುದಿಲ್ಲ, ತಮ್ಮ ಪರಿಚಯನೇ ಇರುವುದಿಲ್ಲ. ಆ ಅಂಥವ್ರು ಮತ್ತೊಬ್ಬರಿಗೆ ಪರಿಚಯ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ ನಾವು. ಆ್ಯಕ್ಚುಲಿ ನಮ್ಮ ಬಗ್ಗೆ ನಮಗೂ ಪರಿಚಯ ಇರುವುದಿಲ್ಲ. ಹ್ಮ್? ಇದು ಭಾಳ ಗೂಢಾರ್ಥದ ಇದು. ಸೆಲ್ಫ್ ಇಂಟ್ರೊಡಕ್ಷನ್ ಅಂತ ನಾವು ಹೇಳ್ತೀವಿ. ನಾವು ಏನು ಹೇಳಬೇಕು? ಎಷ್ಟೋ ಜನ ನಾವು ಹುಟ್ಟಿದ ತಾರೀಖು ಹೇಳ್ತೀವಿ. ಹುಟ್ಟಿದ ತಾರೀಖು ನಂದರ ಇಪ್ಪತ್ತು ಎಂಟು ಹತ್ತೊಂಬತ್ತು ನೂರ ಐವತ್ತೊಂದು ಶ್ರಾವಣ ಮಾಸದ ಮೂರನೆಯ ಸೋಮವಾರ ಮಧ್ಯಾಹ್ನ ಮೂರು ಗಂಟೆನ ಹುಟ್ಟಿದೆ. ಹೌದಾ? ಅದಕ್ಕೆ ನಾನು ಮಧ್ಯಾಹ್ನ ಮೂರು ಗಂಟೆಗೆ ಅವತ್ತು ಬಸವನ ಬಾಗೇವಾಡಿಯೊಳಗೆ ಬಸವೇಶ್ವರ ದೇವಸ್ಥಾನದ ಜಾತ್ರೆ ಇತ್ತು.
ಹ್ಮ್.
ಕಾರಣ ನನಗೆ ಬಸವರಾಜ ಅಂತ ಹೆಸರು.
ಹ್ಮ್. ಬಸವ.
ಹೌದಾ? ಹೀಗಾಗಿ ಬಸವರಾಜ ಅಂತ ತಿಳ್ಕೊಂಡು ತಂದೆ ತಾಯಿ ಇಟ್ಟ ಇದು ಒಂದು ಅಭಿನಾಮ. ಮುಂದೆ ಅದು ಯಾವ ಜನ್ಮದ ಪುಣ್ಯವೋ ಏನೋ ಗೊತ್ತಿಲ್ಲ, ಎಲ್ಲರಂತೆ ನಾನು ಹುಟ್ಟಿದೆ. ನಾ ಏನು ಬೆಳ್ಳಿ ಚಮಚೆ ಬಾಯಿಗೆ ಇಟ್ಕೊಂಡು ಹುಟ್ಟಲಿಲ್ಲ, ಶ್ರೀಮಂತ ಮನೆತನ ಹುಟ್ಟಲಿಲ್ಲ. ನಮ್ಮ ಮನೆತನ ಅತ್ಯಂತ ಕಡು ಬಡತನದ್ದು. ನಮ್ಮ ತಂದೆ ಒಂದು ಅಂಗಡಿಯೊಳಗೆ ಗುಮಾಸ್ತರು. ಆದ್ರೆ ನಮಗೆ ಎಂದೆಂದೂ ನಮ್ಮ ಮನೆತನ ಬಡತನದ್ದು, ನನ್ನ ಮಕ್ಕಳು ಬಡವರು ಅಂತ ತಿಳ್ಕೊಂಡು ಪ್ರಜ್ಞೆ ನಮಗೆ ಬಾಧಿಸದಂತೆ ನಮ್ಮ ತಂದೆ ಭಾಳ ಭಾಳ ತಾವು ನೊಂದು ಕಷ್ಟಪಟ್ಟು ಹಣ ಗಳಿಸಿ ನಮ್ಮನ್ನು ಅತ್ಯಂತ ನಮ್ಮ ಜೀವನ ಸುಖವಾಗಿಟ್ಟಿದ್ರು ಅವರು. ಅದಕ್ಕಿಂತ ಹೆಚ್ಚಿಗೆ ನಮ್ಮ ತಂದೆಯ ಒಂದು ಪುಣ್ಯದ ಫಲ ಏನಂದ್ರ, ನನಗೆ ಬಾಲ್ಯದಿಂದ ನಾವು ಐದನೇ ವರ್ಷದಿಂದ ನನಗೆ ಮಠಮಾನ್ಯಗಳಲ್ಲಿ ಕಲೀಲಿಕ್ಕೆ ಬಿಟ್ಟರು. ಉದಾಹರಣೆಗೆ ಗುರುಸಿದ್ದೇಶ್ವರ ಮಠ ಅಂತ ನಮ್ಮ ನಮ್ಮ ಗುಳೇದಗುಡ್ಡದೊಳಗೆ ಗುರುಸಿದ್ದೇಶ್ವರ ಮಠ ಅಂತದ, ಆ ನಂತರ ಅಮರೇಶ್ವರ ಮಠ ಅಂತ. ಈ ಎರಡು ಮಠದೊಳಗೆ ಅಲ್ಲಿ ಅಮರೇಶ್ವರ ಸ್ವಾಮೀಜಿ ಅಂತ ಇದ್ರು.
ಹ್ಮ್.
ಇಲ್ಲಿ ಗುರುಸಿದ್ದೇಶ್ವರ ಮಠದೊಳಗೆ ದೊಡ್ಡ ಗುರುಸಿದ್ಧ ಸ್ವಾಮಿಗಳು ಇದ್ರು.
ಹ್ಮ್.
ಅದಕ್ಕಿಂತ ಹೆಚ್ಚಿಗೆ ಅಲ್ಲಿ ಬೆಂತೇದ ಶರಣರು ಅಂತಿದ್ರು. ಅಲ್ಲಿ ಎಲ್ಲರಿಗೂ ಚಿರಪರಿಚಿತರವರು, ದೊಡ್ಡ ಆಧ್ಯಾತ್ಮ ಜೀವಿ, ಬಹಳ ನನ್ನನ್ನ ನನ್ನ ಜೀವನವನ್ನು ಪಾವನ ಮಾಡಿದ ಪ್ರಥಮ ವ್ಯಕ್ತಿ ಅವರು.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಞೂ.
ನಮ್ಮ ತಂದೆ ಹಡದು ನನಗೆ ಆಧ್ಯಾತ್ಮ ಮತ್ತು ಯೋಗದ ಹಾದಿಯೊಳಗೆ ಕಳಿಸ್ಲಿಕ್ಕೆ ಮೊದಲಿಗರಾದರೆ, ಅವರು ಆಧ್ಯಾತ್ಮದ ಹಾದಿಯೊಳಗೆ ಸಂಪೂರ್ಣ ನನ್ನನ್ನು ತೊಡಗಿಸೋಕೆ ಅವರು ಆ ರೀತಿಯಿಂದ ಮೊದಲಿಗರಾಗ್ತಾರ. ನಾನು ಅಲ್ಲಿದ್ದಾಗ ನನಗೆ ಅನೇಕ ಜ್ಞಾನ ಸಿಂಧು, ವೇದ, ಉಪನಿಷತ್ತು ಈ ಎಲ್ಲ ಬಗೆಯ ನನಗೆ ಭಾಳ ಹೇಳ್ತಿದ್ರು. ನಸಿಕಿನಾಗ ಮೂರು ಗಂಟೆಗೆ ತಾವು ಹೇಳ್ತಿದ್ರು, ನನಗೆ ಎಬ್ಬಿಸ್ತಿದ್ರು, ಅನೇಕ ಜ್ಞಾನಗಳನ್ನು ಕೊಟ್ಟರು.
ಹ್ಮ್ ಹ್ಮ್.
ಆಮೇಲೆ ನಾನು ಪ್ರಾರಂಭದಲ್ಲಿ ಇಲ್ಲಿ ಸರ್ಕಾರಿ ಶಾಲೆ ಅಂತದ ಅಕ್ಕನ ಒಳಗ, ಅದು ಅದು ಚೌಬಜಾರದೊಳಗೆ, ಅಲ್ಲಿ ಬೆಟಗೇರಿ ಸರ್ ಅಂತಿದ್ರು, ಅನೇಕ ಜನ ಇದ್ರು ಅವರು. ನಾನು ಅನೇಕ ಗುರು ಗುರುಗಳ ಸನ್ನಿಧಾನ ನನಗೆ ಸರ್ಕಾರಿ ಶಾಲೆ ಕಲಿತೆ. ಆ ನಂತರ ನಾ ಐದನೇತ್ತದಿಂದ ಏಳನೇತ್ತೆವರೆಗೂ ನಾನು ಕೊಳ್ಳಿ ಶಾಲೆ ಅಂತಿದ್ರು ಅವಾಗ, ಮೂರನೇ ನಂಬರ್ ಶಾಲೆ ಕೊಳ್ಳಿ ಶಾಲೆ ಅಂತಿದ್ರು, ಅಲ್ಲಿ ನಾನು ಕಲಿತೆ.
ಮೂರನೇ
ಅಲ್ಲಿ ಬಂಡಿ ಭಟ್ರ ಸರ್ ಅಂತಕೊಂಡು, ಬಂಡಿ ಭಟ್ರ ಸರು, ಆ ಮಠ್ ಸರು, ಆ ನಂತರ ಪಟವೇಗಾರ ಸರು, ಇಂಥ ಮಹಾಮಹಿಮರು, ಮಹಾಮಹಿಮ ಗುರುಗಳು ನನ್ನನ್ನು ಮೂರ್ತಿ ಮಾಡಿದ್ರು. ನಾಲ್ಕರಿಂದ ಏಳನೇತ್ತವರೆಗೆ ಅಲ್ಲಿ ಓದಿದ್ನಲ್ಲ, ಅವಾಗ ನಾನು ಅವಾಗೆಲ್ಲ ಜೋ ಬೀದಿ ದೀಪಗಳು ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಗ್ಯಾಸ್ ಹಚ್ತಿದ್ರು ಅವಾಗ.
ಹೌದು. ಗ್ಯಾಸ್.
ಮತ್ತು ನಾವು ಅವರು ರಾತ್ರಿಯಲ್ಲಿ ಮಕ್ಕಳಿಗೆ ಕಸ್ ಎಲ್ಲ ನಮ್ಮ ಗುರುಗಳು ಪಟವೇಗಾರ ಗುರುಗಳು, ಓಕೆ, ಎನ್ ಕೆ ಪಟವೇಗಾರ ಗುರುಗಳು ಅಂತ ನಮ್ಮ ಊರವರವರೇ ಅವರು.
ಹ್ಮ್ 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 ಹ್ಮ್. ಹ್ಞೂ.
ಒಬ್ಬ ಜಾತಿ ಮತ್ತು ಧರ್ಮ ಹೇಳಬಾರ್ದು, ಆದ್ರೆ ಒಂದು ಹೇಳಲೇಬೇಕಾಗತ್ತೆ.
ಹ್ಮ್ ಹ್ಮ್.
ಯಾಕಂದ್ರೆ ಅವರು ಮುಸ್ಲಿಮು ಪಟವೇಗಾರ ಅಂತಂದ್ರೆ ಏನೋ ಸುಮೋ ಕಟ್ರಿ ಅದು ಏನು ಗೊತ್ತಿಲ್ಲ, ಬಟ್ ನನಗೆ ಮುಸ್ಲಿಂ ಅನ್ನೋದು ನನಗೆ ಒಂದು ಭಾವನೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಆದ್ರೆ ನನಗೆ ಎಂದೆಂದೂ ಅನಿಸ್ಲಿಲ್ಲ.
ಹಾಂ.
ಯಾಕೆ ಹೇಳ್ತೇನಪ್ಪ ಅಂತಂದ್ರೆ, ನನಗೆ ತಮ್ಮ ಮಗನಂತೆ ಕಂಡು ಬೆಳಿಗ್ಗೆ ನಾನು ಎಬ್ಬಿಸಿ ಚಿಮಣಿ ಡಬ್ಬಿ ಒಳಗೆ ನಮಗೆ ಓದಿಸಿ ಕೂಡಿಸಿದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು ಸರ್.
ಇಷ್ಟು ಫಸ್ಟ್ ಕ್ಲಾಸ್ ಇಂಗ್ಲೀಷ್ ನಾವು ನನಗೆ ಕಲಿಸಿದ್ರಲ್ಲ.
ಹಾಂ.
ನಾನು ಮೂರು ಗಂಟೆಗೆ ಎದ್ದು ಕೂಡಲೇ ನಾನು ನಮ್ಮ ತಂದೆ ಕಲಿಸಿದಂಥ ಯೋಗಾಭ್ಯಾಸ ಮಾಡ್ತಿದ್ದೆ.
ಹ್ಮ್.
ಅವ್ರು ದಿನಾಲೂ ನೋಡ್ತಿದ್ರು.
ಹ್ಮ್ ಹ್ಮ್.
ನೋಡಿದ ಮೇಲೆ ಅವರಂದ್ರು, ನೀ ಒಬ್ಬನೇ ಮಾಡ್ಬೇಡ ತಮ್ಮ ಬಸವ, ನೀನು ಎಲ್ಲರೂ ನಿನ್ ಗೆಳೆಯರು ಒಂದು ಅರವತ್ತೇಳು ಮಂದಿ ಇದ್ವಿ ನಾವು.
ಹ್ಮ್ ಹ್ಮ್. ಗೆಳೆಯರ ಕೂಡಿಸ್ಕೊಂಡು. ಹಾಂ.
ಆದ್ರೆ ಐದು ಆರು ಏಳು ಒಟ್ಟರು ಕೂಡ್ಕೊಂಡು ಶಿಕೋಣಿ ಶಿಕೋಣಿ ಅಂತಿದ್ವಿ ಅವಾಗ.
ಹಾಂ, ಶಿಕ್ಷಣ ಕ್ಲಾಸ್ ಟ್ಯೂಷನ್ ಹೌದು.
ಹಾ, ಟ್ಯೂಷನ್ಗೆ ಶಿಕೋಣಿ ಅಂತಿದ್ವಿ.
ಹ್ಮ್.
ಅರವತ್ತೇಳು ಮಂದಿ ಇದ್ದೀವಿ.
ಹ್ಮ್.
ಆ ಅರವತ್ತೇಳು ಮಂದಿ ನೀ ಹೇಳ್ಕೊಡು ಅಂದ್ರೆ ನೀನು ಕಲ್ತಂಗಾಗತ್ತೆ, ಅವ್ರಿಗೆ ಕಲಿಸ್ದಂಗಾಗತ್ತೆ.
ಹಾಂ ಹಾಂ ಹಾಂ. ಕಲಿಸ್ದಂಗೆ ಆಗುತ್ತೆ.
ಅದ್ರ ಪರಿಣಾಮ ಅಗಾಧ ಆಕೊಂತ ಹೋತು.
ಹ್ಮ್ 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 ಹ್ಮ್.
ಆ ಅವರಲ್ಲಿ ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಆಯ್ತು. ನಾನು ಕೂಡ ಇದು ಮಾಡೋದು ಕೂಡ ನನ್ನ ಬಗ್ಗೆ ಭಯ ಭಕ್ತಿ ಶುರು ಆಯ್ತು.
ಹ್ಮ್.
ನನ್ನ ಪಟವೇಗಾರ ಗುರುಗಳು ಬಂತು, ಬಂಡಿ ಭಟ್ರ ಗುರುಗಳು ಬಂತು, ಪಟ ಬೆಟಗೇರಿ ಸರ್ ಬಂತು.
ಹ್ಮ್.
ಅವರೆಲ್ಲರೂ ಏನ್ ಮಾಡಿದ್ರು, ಲೇ ಅವ್ರಿಗೆ ಅಟ್ಟೆ ಕಲಿಸೋಕ್ಕಿಂತ ನಾವು ಕೂಡ್ತೀವಿ, ನಮಗೂ ಅಟ್ಟು ಹೇಳ್ಬಿಡಲ್ಲ ಅಂತಂತಂದ್ರು.
ಹ್ಮ್ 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 ಹ್ಮ್.
ಹಿಂಗ ನನ್ನ ಯೋಗದ ಕಲಿಸುವಿಕೆ ಆ ಕೊಳ್ಳಿ ಶಾಲೆಗಿಂದ ಶುರು ಆಯ್ತು.
ಅದ ಆಸಕ್ತಿ. ಹ್ಮ್. ಸಣ್ಣ ವಯಸ್ಸಿನೊಳಗೆ. ಹಾಂ ಹಾಂ.
ನನ್ನ ಹನ್ನೊಂದನೇ ಹನ್ನೊಂದು ಮತ್ತು ಹನ್ನೆರಡರ ವಯಸ್ಸಿನೊಳಗೆ ನಾನೊಬ್ಬ ಗುರುವಾಗಿ ಹೊರಹೊಮ್ಮಿದೆ.
ವಯಸ್ಸಿನೊಳಗೆ. ಹ್ಮ್.
ಆದ್ರೆ ನಾನು ಗುರು ಅಂತ ನನಗ ಯಾವುದು ಅನಿಸಿದ್ದೂ ಇಲ್ಲ.
ಹ್ಮ್.
ಸುಮ್ಮನೆ ಯೋಗ ಮಾಡ್ಕೊಂತ ಒಂದ್ ನಾಲ್ಕು ನಮ್ಮಪ್ಪ ಕಲಿಸಿದ್ದು, ಕಾಲು ತಗೊಂಡು ಇಲ್ಲಿ ಹಾಕೋದು, ಫ್ಲೆಕ್ಸಿಬಿಲಿಟಿ ಇತ್ತು.
ಹ್ಮ್. ಹ್ಮ್. ಹ್ಮ್.
ಮಂದಿ ಗಾಬರಿಯಿಂದ ನೋಡ್ತಿದ್ರು.
ಹಾಂ.
ಶೀರ್ಷಾಸನ ಹಾಕ್ತಿದ್ದೆ, ಎಲ್ಲ ಆಸನಗಳನ್ನ ಹಾಕ್ತಿದ್ದೆ, ಪಟಾಪಟ್ ಪಟಾಪಟ್ ಹಾಕಿದ ಕೂಡಲೇ ಅದೇ ಜನ ಭ್ರಮಿಸಿದ್ರು, ಅವ್ನು ಎಲ್ಲ ಮಹಾಯೋಗಿ ಅದ ಅಂತ ತಿಳ್ಕೊಂಡು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಅನಿಸ್ತದ ನಾನು ಮಹಾಯೋಗಿ ಇದ್ದಿಲ್ಲ, ಕೇವಲ ಯೋಗಾಸನ ಪಟು ಆಗಿದ್ದೆ ಅಂತ ಈಗ ಅನಿಸ್ತದ.
ಹ್ಮ್.
ಮುಂದೆ ಏಳನೇತ್ತಾದ್ಮೇಲೆ ನನ್ನ ಸರ್ಕಾರಿ ಪ್ರೌಢಶಾಲೆಗೆ ಹೋದಿವಿ. ಎಂಟು ಎಂಟು ಒಂಬತ್ತು ಎಸ್ ಎಸ್ ಎಲ್ ಸಿ ಮುಗಿಸಿದೆ.
ಹ್ಮ್.
ಆನಂತರ ಮುಂದೆ ಪಿ ಯು, ಅವಾಗ ಒಂದೇ ವರ್ಷ ಇತ್ತು.
ಹ್ಞೂ.
ಆ ಒಂದು ವರ್ಷ ಪಿ ಯು ಸಿ ಮುಗಿಸಿದ ಮೇಲೆ ಬಿ ಎ ಕಲಿತೆ. ಹೀಗೆ ಬಡತನದ ಪರಿಸ್ಥಿತಿ ಇರೋದ್ರಿಂದ ನಮ್ಮ ಜೀವನ ನಿರ್ವಹಣೆಗೆ ನಾನು ಡೆಕ್ಕನ್ ಕ್ವೀನ್ ಅಂತ ಇತ್ತಿಲ್ಲೆ ನಮ್ಮ ಊರೊಳಗೆ.
ಹ್ಞೂ.
ಅದರಲ್ಲಿ ನಾನು ಕ್ಲಾರ್ಕ್ ಅಂತ, ಬುಕಿಂಗ್ ಕ್ಲಾರ್ಕ್ ಅಂತ ತಿಳ್ಕೊಂಡು ನೌಕರಿ ಮಾಡಿದೆ.
ಹ್ಮ್.
ಇಲ್ಲಿ ಎಷ್ಟೋ ಜನ ಮಾರ್ವಾಡಿ ಮನೆಗಳಿಗೆ ಹೋಗಿ ಅವರ ಮಕ್ಕಳಿಗೆ ಪಾಠ ಹೇಳ್ತಿದ್ದೆ.
ಹ್ಮ್.
ಈ ಥರ ನನಗೆ ಜೀವನ ಆ, ಸುಗಮವಾಗಿರ್ದಿದ್ರು ಕೂಡ ಅದನ್ನು ಸ್- ನಾವು ಪ್ರಯತ್ನದಿಂದ ನಮ್ಮ ಜೀವನ ಸುಖವಾಗಿ ಇಟ್ಕೊಂಡಿದ್ದೆವು.
ಹ್ಮ್. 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 ಹ್ಮ್.
ಜೊತೆಗೆ ಮುಂದೆ ಯಾವಾಗ ದೊಡ್ಡವರಾಗೋಂತ ಹೋದ್ವಿ, ಇವ ಇವಾಗಿನ ಕಾಶಿ ಜಗದ್ಗುರು ಸನ್ನಿಧಿಯವರು ಅಂಬರೀಶ್ವರ ಮಠಕ್ಕಿದ್ರು ಅವರು.
ಹ್ಮ್. ಹ್ಮ್ ಹ್ಮ್ ಹೌದು.
ಅವರ ಭಗವದ್ಗೀತೆಯ ಪ್ರವಚನವನ್ನು ನಾವು ಕೇಳ್ತಿದ್ವಿ. ನಮ್ಮ ತಂದೆ ಇವರು ಬಹಳ ಇದು, ಅವ್ರನ್ನ ಅವರ ಆ ಗೀ ಭಗವದ್ಗೀತೆ ಪ್ರವಚನ ಕೇಳಿ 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 ಮತ್ತಿಷ್ಟು ನನಗೆ ಕೃಷ್ಣನ ಬಗೆಗೆ ನಾನು ಆರಾಧ ಕೃಷ್ಣನ ಆರಾಧಕನಾದೇನೆ ಆಕ್ಚುಲಿ.
ಹ್ಮ್. ಆಧ್ಯಾತ್ಮ. ಹ್ಮ್. ಹ್ಮ್.
ಅಷ್ಟು ಚಂದ ಹೇಳೋರು.
ಹ್ಮ್.
ಮುಂದೆ ಬರ್ತಾ ಬರ್ತಾ ನನ್ನ ತಂದೆ ಅವರು ಅದು ಏನಂತಾರ, ಅಮ್, ಒಂದು ಏನೋ ವಾಕ್ಯ ಬರ್ತದ, ಅದು ವ್ಯಾಪಾರ ಮಾಡಿದಾಗ ಇದು ತೊಗೊಂಡ್ಬರ್ತಾರ ಎಂದು ಹೊಕ್ಕಿದ್ರು ಹೊರಗಡೆ. ಅದು ಏನಂತಾರ ಅಂತಂದ್ರ, ಹಾ ಹಾ ದೇಸಾವರಿ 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 ಹೊಕ್ಕಿದ್ರು ಅವ್ರು.
ಹ್ಞೂ. ದೇಶಾವರಿ. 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 ಹೌದು.
ದೇಸಾವರಿಗೆ ಅಂತಂದ್ರೆ ಅಲ್ಲಿ ಇಲ್ಲೆಲ್ಲ ಇವ್ರು ಕೊಡೋರು, ಇವ್ರು ಹೋಗಿ ಇದು ಮಾಡ್ಕೊಂಡ್ ಬರೋರು, ಹಾ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ ಬರೋರು, ಮತ್ತೆ ಅಲ್ಲಿ ಆರ್ಡರ್ ತಗೊಂಡ್ಬರೋರು.
ಹ್ಮ್. ವ್ಯಾಪಾರದಿಂದ.
ಹಿಂಗ್ ದೇಶ ದೇಸಾವರಿ ಹೊಕ್ಕಿದ್ರು ಅಂತಿದ್ರು ಅವ್ರು.
ಹೌದು. ಸಾವಿರ.
ಹಂಗ ನಮ್ಮ ತಂದೆ ಬಾಂಬೆ, ಪೂನಾ, ಮಹಾರಾಷ್ಟ್ರ ಪೂರಾ ಕವರ್ ಮಾಡ್ತಿದ್ರು.
ಹ್ಮ್. ಹ್ಮ್. ಹ್ಮ್.
ಅವ್ರು ಕೂಡ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು.
ಹ್ಮ್.
ಕೆಲವೊಮ್ಮೆ ಅವರು ಟೂರಿಗೂ ಹೋಗ್ತಿದ್ರು. ಟೂರ್ ಬಹಳ ಮಾಡಿಸ್ತಿದ್ರು ನಮ್ಮನ್ನ.
ಹೌದು. ಹಾಂ ರೀ.
ಅವ್ರಿಗೆ ಆಧ್ಯಾತ್ಮಿಕ ಬಹಳ ಹುಚ್ಚು.
ಹ್ಮ್.
ಹಿಂಗಾಗಿ ನಮ್ಮನ್ನ ಜ- ಜಿಡ್ಡು ಕೃಷ್ಣಮೂರ್ತಿಯವ್ರ ಕಡೆ ಕರ್ಕೊಂಡು ಹೋದ್ರು.
ಹ್ಮ್.
ಜಿಡ್ಡು ಕೃಷ್ಣಮೂರ್ತಿಯವ್ರ ಪರಿಚಯ ಮಾಡಿಸಿದ್ದು, ಓಶೋ ಅವ್ರ ಪರಿಚಯ ಮಾಡಿಸಿದ್ದು, ಚಂದ್ರಸ್ವಾಮಿಯವ್ರ ಪರಿಚಯ ಮಾಡಿಸಿದ್ದು, ನಿತ್ಯಾನಂದ ಸ್ವಾಮಿ, ಅದು ಈಗಿನ ನಿತ್ಯಾನಂದರಲ್ಲ, ಆ, ಗಣೇಶ್ ಪುರಿಯವ್ರ ನಿತ್ಯಾನಂದ ಆಶ್ರಮ ಅಂತದ, ಅವ್ರಿಗೆ ಪರಿಚಯ ಮಾಡಿಕೊಟ್ಟದ್ದು B K S B K S Iyengar.
ಹ್ಮ್. ಹ್ಞೂ. ಬೇರೆ ಸಾಯಂಕಾಲ.
ಮತ್ತು ಆನಂತರ ಮೈಸೂರಿಗೆ ಕರ್ಕೊಂಡು ಹೋದಾಗ ಅವಾಗ ಟಿ ಟಿ ಕೃಷ್ಣಮಾಚಾರ್ಯ, ಪಟ್ಟಾಭಿರಾಮ್ ಜೋಯಿಸ್, ಮ ಇಂಥ ಘಟಾನುಘಟಿ ಯೋಗ ಗುರುಗಳ ಹತ್ರ ನಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ಯೋಗ ಟ್ರೈನಿಂಗ್ ಕೊಡಿಸಿದ್ರು.
ಹಾಂ ರೀ. ಹ್ಮ್. ಘಟಾನುಘಟಿ ಪಟುಗಳ ಗುರುಗಳಿದ್ದರು.
ಮುಂದೆ ನನಗೆ ತಿಳುವಳಿಕೆ ಬಂದ ಮೇಲೆ ನಾನು ಮಲ್ಲಾರಹಳ್ಳಿ ರಾಘವೇಂದ್ರ ಸ್ವಾಮಿಗಳು ಹೋದೆ.
ಹ್ಮ್. ಹಾಂ ಹಾಂ ಹಾಂ.
ಸೊ ಹೀಗೆ ಅನೇಕ ಯೋಗ ಗುರುಗಳ ಕಡೆಗೆ ಮುಂದೆ ನಾನು ಬಿ ಎ ಮುಗಿಸ್ಕೊಂಡು ಎಮ್ ಎ ಮಾಡಬೇಕಾದಾಗ ನಾನು ಅವಾಗ ಅನೇಕ ಡಿಪ್ಲೊಮಾ ಪದವಿಗಳನ್ನು ಮುಗಿಸಿದೆ.
ಹ್ಮ್.
Diploma in Veerashaivism, diploma translation, Gandhian studies, religion ಒಂದ ಎರಡ, ಸುಮಾರು ಎಪ್ಪತ್ತೊಂಬತ್ತು ಡಿಪ್ಲೊಮಾ ಕೋರ್ಸ್ಗಳನ್ನ, ವಿವಿಧ ಡಿಪ್ಲೊಮಾ ಕೋರ್ಸ್ಗಳನ್ನ ಮಾಡಿದೆ. ಮತ್ತು ತೊಂಬತ್ತ ಮೂರು ತೊಂಬತ್ತ್ ಮೂರು ಸರ್ಟಿಫಿಕೇಶನ್ ಕೋರ್ಸ್ ಮಾಡಿದೆ.
ಹ್ಮ್. ಹ್ಮ್.
ಯೋಗದೊಳಗ ತಂತ್ರ, ಯಂತ್ರ, ಮಂತ್ರ, reiki, yamanic healing, aura healing, pendulum healing, Shabari healing, Chinnamasta healing, Karna ಪಿಶಾಚಿನಿ healing, ಛಾಯಾಪುರುಷ ಇತ್ಯಾದಿ ತಾಂತ್ರಿಕ ವಿದ್ಯೆಯೊಳಗ ಮತ್ತು ರೇಖಿ ವಿದ್ಯೆಯೊಳಗ, ಯೋಗ ವಿದ್ಯೆಯೊಳಗ ಅನೇಕ ವಿದ್ಯೆಗಳೊಳಗ ಬೇಗ ಅದು ಅವ್ರು ತಮ್ಮದೇ ಆದಂಥ ಒಂದು ಸಂಸ್ಥೆಯಿಂದ ಸರ್ಟಿಫಿಕೇಶನ್ ಕೋರ್ಸ್ಗೆ ಕೊಡ್ತಿದ್ರು.
ಹ್ಮ್.
ಇದು ಬೇರೆ ಬೇರೆ ಇದ್ರೊಳಗೆ ಅರೇ ಸರ್ಕಾರಿ ಕೇಂದ್ರದೊಳಗೆ ಸರ್ಟಿಫಿಕೇಶನ್ ಕೋರ್ಸ್ ಕೊಡ್ತಿದ್ರು, ಡಿಪ್ಲೊಮಾ ಕೋರ್ಸ್ ಮಾಡ್ತಿದ್ರು.
ಹ್ಮ್.
ಹುಚ್ಚ ಹಿಡಿದು ಅದನ್ನು ತಿಳ್ಕೊಬೇಕು ಇದನ್ನು ತಿಳ್ಕೊಬೇಕಂತ ಮಾಡಿದ್ರು.
ಹ್ಮ್.
ಎಲ್ಲದರ ಫಲಶ್ರುತಿ ಏನಪ್ಪಾ ಅಂತಂದ್ರೆ ನಾನು ಅನೇಕ ಎಮ್ ಎಗಳನ್ನು ಮಾಡಬೇಕಾಯ್ತು. ಮೊದಲ ಎಮ್ ಎ ಕನ್ನಡ ಮತ್ತು ಸಂಸ್ಕೃತ ಮಾಡಿದೆ, ಆಮೇಲೆ ಫಿಲಾಸಫಿ ಮಾಡಿದೆ, ಆಮೇಲೆ ದೂರಗಾಮಿ ಇದನ್ನ ಎಕ್ಸ್ಟರ್ನಲ್ ಕೋರ್ಸ್ ಅಂತ ತಿಳ್ಕೊಂಡು ಸೈಕಾಲಜಿ ಮಾಡಿದೆ.
ಹ್ಮ್.
ಹೀಗೆ ಐದು ಎಮ್ ಎ ಮಾಡಿ ನೂರಾರು ಡಿಪ್ಲೊಮಾ ಮತ್ತು ಸರ್ಟಿಫಿಕೇಶನ್ ಕೋರ್ಸ್ ಮಾಡಿ ನನಗೆ ಅವಾಗ ಒಂದು ಕ್ರೇಜ್ ಇತ್ತು. ನನ್ನ ಒಂದು ಬಸವರಾಜ ಹಡಗಲಿ ಅಂತ ಬರೆದು M A in Kannada, M A in philosophy, M A in ಹಚ್ಕೊಂಡ್ರೆ ನನ್ನ ಹೆಸರಿತ್ತು ಉದ್ದಕ್ಕಿತ್ತಲ್ಲ, ಭಾಳ ಖುಷಿ ಅನಿಸ್ತಿತ್ತು ನನಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದ್ರೆ ಒಂದು ಹೊಸ ಒಂದು ನಾನು ಸ್ಟಾಂಪನ್ನು ಮಾಡಿಸಿದ್ದೆ.
ಹಾಂ.
ಒಂದು ಬಸವರಾಜ ಹಡಗಲಿ ಬರೆಯೋದು ಒಂದು ನಾಲ್ಕು ಸಾಲಿದ ಒಂದು ಸ್ಟಾಂಪ್ ಹೊತ್ತದು, ಒಂದು ಖುಷಿಯಿಂದ ಅಷ್ಟು ಕಲ್ತಾರೆ ಇಷ್ಟು ಕಲ್ತಾರೆ ನಾವು.
ಹ್ಮ್. ಸ್ಟಾಂಪ್ ಬರ್ತದೆ. ಹಾಂ.
ಸೊ ಅದೊಂದು ಖುಷಿ ಸಮಾಚಾರ, ಹೌದಾ? ಆದ್ರೆ ಬರ್ಬತ್ತಾ ಬರ್ತಾ ಬರ್ತಾ ನನ್ನ ಒಳಗಿನ ಆ ವ್ಯಕ್ತಿ, ಹ್ಮ್ ನನ್ನೊಳಗಿನ ಅನಾಮಧೇಯ ವ್ಯಕ್ತಿ ಅಂತ ಒಬ್ಬರು ಇರ್ತಾರಲ್ಲ, ಅವರು ದೊಡ್ಡದಾದಂತ ಹೋದಾಗ ಒಬ್ಬ ವ್ಯಕ್ತಿಯ ಜ್ಞಾನ, ಜ್ಞಾನದ ಮಾನದಂಡ ಪದವಿಗಳಲ್ಲ ಅನ್ನೋದು ಸತ್ಯ ಗೊತ್ತಾಯ್ತು.
ಹ್ಮ್. ಹೌದು.
ಆಮೇಲೆ ನನ್ನ ಪದವಿಗಳನ್ನ ಇಷ್ಟು ಕಲ್ತೀನಿ ಅಂತ ಹೇಳ್ಕೊಳ್ಳೋದು ಬಿಟ್ಟೆ.
ಹ್ಮ್.
ಅವಾಗ ಹೇಳ್ತೀನಿ, ಕಲ್ತದ ಮತ್ತೆ ಹೇಳ್ಕೊಳ್ಳೇಬೇಕಲ್ಲ, ಹೌದಾ?
ಹ್ಮ್. ಹೇಳ್ಕೊಳ್ಳಿ. ಹ್ಮ್.
ಕೆಲವು ಮಂದಿ ಇಷ್ಟು ಇದ್ದದನ್ನ ಇಷ್ಟ ಇದ್ದದನ್ನ ಇಷ್ಟು ಹೇಳ್ತಾರ, ನನ್ನ ಹತ್ರ ಇಷ್ಟ ಅದ, ನಾನು ಎಷ್ಟು ಹೇಳ್ಕೋಬಾರ್ದು.
ಹ್ಮ್. ಹಾಂ. ಹಾಂ.
ಆದ್ರೆ ಅದು ನನ್ನ ಗರ್ವ ಆಗ್ಲಿಲ್ಲ, ಅಹಂಕಾರ ಆಗ್ಲಿಲ್ಲ.
ಹ್ಮ್.
ಬರ್ತಾ ಬರ್ತಾ ನನ್ನೊಳಗಿನ ಗರ್ವ ಅಹಂಕಾರ ಎಲ್ಲ ಹೋಗಿ ಹೋಗಿ ಶುದ್ಧವಾದ ವ್ಯಕ್ತಿತ್ವ ನಿರ್ಮಾಣ ಮಾಡಿಕೊಂಡೆ. ಕಾಲೇಜಿನೊಳಗೆ ಒಬ್ಬ ಪ್ರಾಧ್ಯಾಪಕನಾಗಿ ಜಾಯಿನ್ ಆದೆ. ಅದಕ್ಕಿಂತ ಮುಂಚೆ ಧಾರವಾಡದ ಕಾಲೇಜಿನೊಳಗೆ ಎರಡು ವರ್ಷ ಪ್ರೊಫೆಸರ್ ಕಮ್ ವಾರ್ಡನ್ ಮಾಡಿದೆ. ಹೀಗೆ ಅನೇಕ ಜೀವನ ಸಂಗ್ರಾಮ ಅದು ಸುಖದಾಯಕವಾಗಿತ್ತು, ಬಟ್ ಹೋರಾಟಮಯವಾಗಿತ್ತು. ಬಟ್ ಒಳಗಿನ ಜ್ಞಾನದ ಹಂಬಲ ಮಾತ್ರ ಬಿಟ್ಟಿದ್ದಿಲ್ಲ. ಹೀಗಾಗಿ ಮೊಟ್ಟ ಮೊದಲಿಗೆ ಹಿಮಾಲಯಕ್ಕೆ ಹೋದೆ. ಅಲ್ಲಿಯ ಹರಿಹರಿಯುವ ಗಂಗೆ, ಅಲ್ಲಿಯ ಪಾವಿತ್ರ್ಯತೆ, ಅಲ್ಲಿ ಎಲ್ಲ ಗಿರಿಧಾಮಗಳು, ಆನಂತರ ಕೈಲಾಸ ಪರ್ವತದ ಸನಿಸೇಪ್ ಹೋಗಿ ಅನ್ನಪೂರ್ಣ ಗಿರಿಶೃಂಗ, ಇವನ್ನೆಲ್ಲ ನೋಡಿಕೊಂಡಾಗ ಪೂರ ನಾನು ಆಧ್ಯಾತ್ಮಿಕತೆ ವಾಲಿದೆ.
ಹಾಂ. ಹ್ಮ್.
ಅನೇಕ ಹೀಲಿಂಗ್ ಟೆಕ್ನಾಲಜಿ ಕಲ್ತಿದ್ದೆ, ರೇಖಿ ವಗೇರೆ. ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನನ್ನೊಳಗೆ ಒಂದು ಅದ್ಭುತ ಶಕ್ತಿ ಕ್ರಿಯೇಟ್ ಆಗಿತ್ತು. ಜನ ಹುಚ್ಚಿಡಿದು ನನ್ನನ್ನು ಬರೀ ಗುರುಗಳಂತ ಒಪ್ಕೊಂಡಿದ್ದಿಲ್ಲ, ಮಹಾಗುರು ಅಂತ ಒಪ್ಕೊಂಡ್ರು, ನಾನೊಬ್ಬ ಹೀಲರ್ ಅಂತ ಒಪ್ಕೊಂಡ್ರು, ನನ್ನನ್ನು ದೇವರ ಸ್ವರೂಪದಲ್ಲಿ ಕಂಡ್ರು, ನನ್ನ ಫೋಟೋವನ್ನು ಇಟ್ಟು ಪೂಜೆ ಮಾಡಕ್ಕೆ ಶುರು ಮಾಡಿದ್ರು.
ಹ್ಮ್. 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 ಹ್ಮ್.
ಹೀಗೆ ನನ್ನ ವ್ಯಕ್ತಿತ್ವದ ಒಳಗಿನ ವ್ಯಕ್ತಿತ್ವ ಅನಾವರಣ ಹಾಕುವಂತ ಹೊತ್ತು ಹೌದಾ. ಬೆಳೆದೆ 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 ಎಷ್ಟು ಮಟ್ಟ ಬೆಳೆದ್ನಪ್ಪ ಅಂದ್ರೆ ನನಗೆ ಒಂದು ಆಶ್ಚರ್ಯ ಅನಿಸುತ್ತೆ, ಒಬ್ಬ ವ್ಯಕ್ತಿ ತನ್ನ ಜೀವಮಾನದೊಳಗೆ ಇಷ್ಟು ಮಾಡ್ಲಿಕ್ಕೆ ಶಕ್ಯವಾ ಅಂತ ತಿಳ್ಕೊಂಡ್ರು. ಇವತ್ತು ನನ್ನನ್ನು ನಾನೇ ನೋಡ್ಕೊಂತೀನಿ, ನನ್ನ ಬದುಕು ಒಂದು ದಂತಕತೆ ಅಂತ ಅನಿಸುತ್ತೆ ನನಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಶ್ರೀ ಸಾಮಾನ್ಯರು ನಾಲ್ಕೈದು ಜನ್ಮಗಳಲ್ಲಿ ಆಗುವಷ್ಟು ಒಂದು ಸಾಧನೆಯನ್ನ ನಾನು ಮಾಡಿದೆ ಅಂತಕೊಂಡು ಸಾತ್ವಿಕ ಅಹಂ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಸೊ ಇಷ್ಟೆಲ್ಲ ಮಾಡಿದ ಮೇಲೆ ಹತ್ತೊಂಬತ್ತು ನೂರ ಎಂಬತ್ತೊಂದರೊಳಗೆ ಮುಂದೆ ನಾನು ಕಲ್ತದ್ದನ್ನು ಮುಂದೆ ಕಲಿಸ್ತಾ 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 ಅನೇಕ ಕ್ಯಾಂಪ್ಗಳನ್ನು ಮಾಡಿದೆ. ಇಂಥ ಊರು ಇಲ್ಲ ಅಂತಿಲ್ಲ, ಅಷ್ಟು ಒಂದು ಒಂದು ಚೆನ್ನಯ್ಯ, ಒಂದು ಬಾಂಬೆನ, ಒಂದು ಪೂನಾನ, ಇಡೀ ಜಗತ್ತ ಜಗತ್ತಿನ ಈ ಆಮೇಲೆ ಬಂದ ನನ್ನ ಇಡೀ ಭಾರತ್ ತುಂಬ ನಾ ಎಲ್ಲ ಕಡೆ ಅಡ್ಡಾಡಿದೆ. ಅನೇಕ ಯೋಗ ಗುರುಗಳ ಹತ್ರ ತುಂಬ ಕಲಿತೆ, ಓಶೋರ ಹತ್ರ ಇದ್ದೆ, ಹೌದಾ. ಆನಂತರ ಲೋನಾವಳದೊಳಗ ಸ್ವಾಮಿ ಕುವಲಯಾನಂದ ಅಂತಿದ್ರು, ಅವ್ರು ಕೂಡ ಇದ್ದೆ, ಕಲಿತೆ. ಒಬ್ಬರ ಇಬ್ಬರ ನೂರಾರು ಗುರುಗಳ ಕಡೆ. ಹಿಮಾಲಯದಾಗಂತೂ ಅತ್ಯದ್ಭುತ ಒಂದು ಶಕ್ತಿಯನ್ನ ನಾನು ಪಡ್ಕೊಂಡೆ. ಆದ್ರ ಆ ಶಕ್ತಿ, ಆ ಮಂತ್ರಶಕ್ತಿ ಇವನ್ನೆಲ್ಲ ಕಲಿತು ತಾಂತ್ರಿಕ ಶಕ್ತಿ. ಅವಾಗ ಒಂದು ನನ್ನಲ್ಲಿ ಒಂದು ಅಭೂತಪೂರ್ವ ಚೈತನ್ಯ ಇತ್ತು, ಏನಾದ್ರೂ ಮಾಡಬಲ್ಲೆ ಅಂತಕ್ಕಂಥ ದಮ್ ಇತ್ತು. ಅನಂತರ ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ಸಹಜ ಅಲ್ಲ, ನಾನು ಮನುಷ್ಯ, ಸ್ವಲ್ಪ ಅಹಂಕಾರನೂ ಇತ್ತು. ಆವಾಗ ನನ್ನ ಶಕ್ತಿಯನ್ನು ಅವಾಗ ಅವಾಗ ನಾನು ಪ್ರದರ್ಶನ ಮಾಡ್ತಾ ಇದ್ದೆ. ಕೆಲವೊಮ್ಮೆ ಆ, ಈ ಸಾಯಿಬಾಬಾ ಅವರನ್ನ ಬೇರೆ ಬೇರೆ ಇದು ಗುರು ಗುರುಗಳನ್ನ ನೋಡಿದಾಗ ಅವ್ರು ಮಾಡ್ತಕ್ಕಂಥ ಪವಾಡಗಳನ್ನ ನೋಡಿ ಅಂತ ಕೆಲವು ಪವಾಡಗಳನ್ನ ಕಲಿತೆ, ಕೆಲವು ಮೆಸ್ಮರಿಸಮ್ ಪವಾಡಗಳನ್ನ ಮಿರಾ ಮಿರಾಕಲ್ಸ್ ಮಾಡೋದನ್ನ ಕಲಿತೆ.
ಹ್ಮ್. ಹ್ಮ್.
ಅವಾಗ ನಾನು ಫೇ ನಾನು ಭಾಳ ಹೆಚ್ಚು ಫೇಮಸ್ ಆದೆ. ಆ ಪ್ರಸಿದ್ಧಿ ಪಡ್ಕೊಂಡ ಮೇಲೆ ನಾನು ಅಲ್ಲಿ ಅಹಂಕಾರ ಬರ್ತಾ ಇತ್ತು ಅನ್ಸುತ್ತೆ. ಆಮೇಲೆ ಅದನ್ನ ಬಿಟ್ಬಿಟ್ಟೆ, ಪವಾಡಗಳನ್ನ ಮಾಡೋದು ಬಿಟ್ಬಿಟ್ಟೆ. ಸಾಮಾನ್ಯ ಮನುಷ್ಯನಂತೆ ಎಲ್ಲರೂ ಕೂಡ ಇದ್ದು ಯೋಗ ವಿದ್ಯೆಯನ್ನು ಹೇಳಿಕೊಡ್ತಾ ಬಂದೆ. ಆ, ಯೋಗ ಆಸ್ it is ಅಂತೀವಿ ನಾವು. ಯೋಗ ವಿದ್ಯೆ ಯಾ ಯಾವ ಥರ ಇದೆ ಅದೇ ಥರ ನಾನು ಕೊಟ್ಕೊಂತ ಬಂದೆ. ಆದ್ರೆ ಇವತ್ತು ನಾನು ಅರವತ್ತ ನಾಲ್ಕನೇ ವರ್ಷ ನಾ ಕಲಿಸ್ತಾ ಇರೋದು. ಅರವತ್ನಾಲ್ಕು ವರ್ಷ ನಾ ಕಲಿಸ್ಲಿಕ್ಕೆ ಶುರು ಮಾಡಿ ಸುಮಾರು ಹತ್ತೊಂಬತ್ತು ಲಕ್ಷ ಜನಕ್ಕೆ ನನ್ನಲ್ಲಿ ರೆಕಾರ್ಡ್ ಇದೆ.
ಅರವತ್ನಾಲ್ಕು. ಹ್ಮ್. ಹ್ಮ್.
ಇದುವರೆಗೆ ಪೆಂಡಿಗಟ್ಲೆ ನಾನು ಅವರದ ಇದು ಏನು admission papers admission papers ಇಟ್ಟು ಇನ್ನೂ ಇದಾವ.
ಹ್ಮ್. Admission papers ಮಾಡಿದ್ರು. ಅಂಕಿ ಸಂಖ್ಯೆ ಮೇಂಟೈನ್ ಮಾಡಿದ್ರು.
ಯಾವ ಗೆದ್ಲ ಹತ್ತಿ ಓದು ಅದ್ರಾಗ ಅಷ್ಟು ಕಾಯ್ದಿಟ್ಟಿದ್ದೆ ನಾನು.
ಹ್ಮ್. ಹ್ಮ್. ಹ್ಮ್.
ಇದೇ ಕೈಯಿಂದ ಎಷ್ಟೋ ಜನಕ್ಕೆ ದೀಕ್ಷಾ ಕೊಟ್ಟಿದ್ದೀನಿ, ಅನೇಕ ವಿದ್ಯೆಗಳನ್ನು ಕಲಿಸಿದ್ದೀನಿ.
ಹ್ಮ್. ಹ್ಮ್.
ಆದ್ರೆ ದುರುಪಯೋಗ ಮಾಡಿಕೊಂಡ್ರು. ಮತ್ತು ಅವನ್ನ ಹಿಂಗಾಗಿ ಆನಂತರ ಎಷ್ಟೋ ಕೇಂದ್ರಗಳು ಫಾರಿನ್ನಲ್ಲಾಗಲಿ ಇಲ್ಲೇ ಆಗಲಿ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ಅದು ಯೋಗದ ಮತ್ತು ರೇಖೆಯ ದುರುಪಯೋಗ ಮಾಡಿಕೊಂಡ್ರು. ಹಿಂಗಾಗಿ ಯಾರಿಗೂ ನಮ್ಮ ಆಶ್ರಮದ ಹೆಸರು ಇಟ್ಕೊಳ್ಳದಂತೆ ನಾನು ಮುತುವರ್ಜಿ ವಹಿಸಿದೆ. ಯಾಕಂದ್ರೆ ಆಶ್ರಮದ ಕೆ ಇದಕ್ಕೆ ಒಂದು ಇದು ಬರ್ತದೆ ಅಂತ ತಿಳ್ಕೊಂಡು, ಕುಂದು ಬರ್ತದೆ ಅಂತ ತಿಳ್ಕೊಂಡು ಅವ್ರು ಮಾಡೋದು.
ಹ್ಮ್. ಒಂದು
ಈಗ ಯೋಗವನ್ನು ಕಲಿಸೋರು, ಅವಾಗ ನಾನು ಯೋಗ ಕಲಿಸ್ಬೇಕಾದ್ರೆ ಜನ ನನ್ನ ಕಡೆ ಬರಬೇಕಾದ್ರೆ ಏನೋ ಒಂದು ಭಾವನೆ ಇಟ್ಕೊಂಡ್ ಬರ್ತಿದ್ರು. ಇವ ಯಾವನೋ ಯೋಗ ಕಸ ಬಂದಾನ ಬಾರ್ಲೆ ಕಲೀರಿ ಅಂತ ತಿಳ್ಕೊಂಡು ತಮ್ಮ ತಮ್ಮ ಮಕ್ಕಳು ಕಲಿಸಿದ್ರು.
ಹ್ಮ್. ಹ್ಮ್.
ನಾ ಅಂತಿದ್ದೆ, ಅವ್ರಿಗೆ ಬೇಡಪ್ಪ ನೀವು ಕಲೀರಿ ಮೊದ್ಲು ಅಂತಿದ್ದೆ.
ಹಾಂ.
ಈ ತರ ಅನೇಕ ಎಡರು ತೊಡರುಗಳನ್ನ ಇದು ಮಾಡಿಕೊಂಡು ಸುಮಾರು ಆರು ಐದು ಸಾವಿರದ ಆರುನೂರ ಎಪ್ಪತ್ತ ಏಳು ಕ್ಯಾಂಪ್ ಅಥೆಂಟಿಕಲಿ ನಾನು ನೆನಪಿದ್ದದ್ದು ಅಷ್ಟು ಮಾಡೀನಿ.
ಹ್ಮ್. ಹ್ಮ್.
ಮುಂದೆ ನಾನು ಲೆಕ್ಕನೇ ಇಟ್ಟಿಲ್ಲ.
ಹ್ಮ್.
ಕಲಿಸಿದೆ, ಹತ್ತೊಂಬತ್ತು ಲಕ್ಷ ಜನ ಕಲಿಸಿದೆ, ಅನೇಕ ವಿದ್ಯೆಗಳನ್ನು ಕಲಿಸಿದೆ, ಅನೇಕ ಹೀಲಿಂಗ್ ಟೆಕ್ನಾಲಜಿ ಕಲಿಸಿದೆ. ಇವತ್ತು ನಾನು ಒಬ್ಬನೇ ಇದ್ದೆ. ಇವತ್ತು ಅವಾಗ ಕಲಿಸೋರು ಕಲಿಯೋರು ಭಯಂಕರ ಬಂದಿದ್ರು. ಇವತ್ತು ಕಲಿಸುವವರು ಸಿಕ್ಕಾಪಟ್ಟೆ ಮಂದಿ ಆಗ್ಯಾರ, ಕಲಿಯೋರು ಭಾಳ ಕಮ್ಮಿ ಆಗ್ಯಾರ ಯೋಗ ವಿದ್ಯೆಯನ್ನು.
ಕಡಿಮೆ. ಹಾಂ.
ಅದಕ್ಕೆ ಮೂಲ ಕಾರಣ ಅಂತಂದ್ರೆ ಯೋಗವನ್ನ ಕೇವಲ ಒಂದು ಚಿಕಿತ್ಸಾ ರೂಪದೊಳಗೆ ತಗೊಂಡಾರ, ಹೌದಾ?
ಹಾಂ. ಸರಿ.
ಆ ನಂತರ ಒಂದು ಯೋಗದ ಒಂದು ಕಿಂಚಿತ್ ಭಾಗ ಅಂದ್ರೆ ಯೋಗದ ಒಟ್ಟು ಅಂಗದೊಳಗ ಅಷ್ಟ ಅಷ್ಟಾಂಗ ಯೋಗ ಅಂತ ಬರ್ತದ.
ಹ್ಮ್. ಹ್ಮ್.
ಯಮ, ನಿಯಮ, ಆಸನ, ಪ್ರಾಣಾಯಾಮ, ಧಾರಣ, ಧ್ಯಾನ, ಸಮಾಧಿ ಅಂತ ಬರ್ತದಲ್ಲ.
ಹ್ಮ್. ಹ್ಮ್.
ಈ ಯಮನೂ ಇಲ್ಲ, ನಿಯಮನೂ ಇಲ್ಲ, ಒಮ್ಮೆಲೆ ನಾವು ಜಂಪ್ ಮಾಡಿದೀವಿ ಆಸನ.
ಹ್ಮ್.
ಅದೇ ಆಸನ ಯೋಗ ಅಂತ ತಿಳ್ಕೊಂಡು ಪ್ರಸಿದ್ಧಿಯಾಗಿ ಜಗಜ್ಜನಿತವಾಗಿದೆ.
ಹ್ಮ್. ಯೋಗ. ಹ್ಮ್.
ಮೊದಲ ಇವತ್ತ ನಾವು ಕಲಿಯುವಾಗ ಅದ್ರದ್ದು ರೂಪನೇ ಬೇರೆ ಇತ್ತು.
ಹ್ಮ್.
ಆಮೇಲೆ ಅದು ಇನ್ನೂ ಕೆಲವೊಂದು ಕಡೆ ಸೀಮಿತವಾಗಿತ್ತು. ಯಾವಾಗ ರಾಘವೇಂದ್ರ ಸ್ವಾಮಿ ಬಲ್ಲಾಳಹಳ್ಳಿ ಅವರು ಬಂದರು, ಆನಂತರ ಚಂದ್ರಸ್ವಾಮಿ ಬಂತು, ಬಿ ಕೆ ಎಸ್ ಅಯ್ಯಂಗಾರ್ ಬಂದರು, ಇವು ಆನಂತರ ಈಚೆಗೀಚೆಗೆ ರಾಮದೇವ್ ಬಾಬಾ ಬಂದರು.
ಸೊ ಹ್ಮ್. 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 ಹಾಂ.
ಅವಾಗ ಆಸ್ಥಾ ಮತ್ತು ಸಂಸ್ಕಾರ ಚಾನೆಲ್ನಾಗ ಮಿಂಚಿದ್ರು, ಜಗದ್ವಿಖ್ಯಾತ ಮಾಡಿದ್ರು ಯೋಗದ ಒಂದು ಸಾಧನೆಯನ್ನ.
ಚಾನಲ್ ಬಂತು. ಹ್ಮ್. ಹಾಂ. ಹ್ಮ್ ಹ್ಮ್.
ಇದಕ್ಕೆ ಪುಟ ಇಟ್ಟಂತೆ ನಮ್ಮ ಮಾನನೀಯ ಪ್ರಧಾನಮಂತ್ರಿ ಮೋದಿಜಿಯವರು ಯೋಗ ಡೇ ಅಂತ ಮಾಡಿದ್ರು.
ಹ್ಮ್. ನೋಡಿ ಪ್ರತಿ ವರ್ಷ.
ಅದರ ಮೂಲಕ ಜಾಗತಿಕವಾಗಿ ಯೋಗವನ್ನ ಭಾರತೀಯ ಯೋಗದ ಜಗತ್ತಿಗೆ ಭಾರತೀಯ ಯೋಗ ವಿಜ್ಞಾನವನ್ನ ನೀಡಿದರು.
ಪರಿಚಯ. ಅಚ್ಚ ಅಚ್ಚ.
ಹೀಗಾಗಿ ಯೋಗ ಎಲ್ಲ ಕಡೆ ಪಸರಿಸಿದ, ಎಲ್ಲ ಕಡೆ ಯೋಗ ಮಾಡಕತ್ಯಾರ, ಯೋಗ ಕಲಿ ಸಿಕ್ಕಾಪಟ್ಟೆ ಮಂದಿ ಕಲಿಯಕತ್ಯಾರ.
ಹ್ಮ್.
ಆದ್ರ ಅವ್ರು ತೆಗೆದುಕೊಂಡಂಥ ರೀತಿ ಮಾತ್ರ ನಮ್ಗೆ ಭಾಳ ಬೇಜಾರು ಬರ್ತದೆ. ಯಾಕಂದ್ರೆ ಯೋಗದ ವ್ಯಾಖ್ಯಾನಗಳು ಹೇಳೋದು ಬೇರೆ, ಇವತ್ತ ಯೋಗದ ಫಲಿತಾಂಶ ಬರೋದು ಬೇರೆ ಅದ.
ಹ್ಮ್.
ಯಾಕಂದ್ರೆ ಯೋಗವನ್ನು ಕಲಿತಾರ, ದಿನನಿತ್ಯ ತಪ್ಪದೆ ಮಾಡ್ತಾರ, ಆದ್ರ ಅವರ ಜೀವನದೊಳಗೆ ಏನು ಬದಲಾವಣೆ ಆಗಿಲ್ಲ, ಅವರ ಮಾನಸಿಕ ರೂಪದೊಳಗೆ ಏನು ಬದಲಾವಣೆ ಆಗಿಲ್ಲ.
ಹ್ಮ್. ಹ್ಮ್.
ಅದೇ ಭ್ರಷ್ಟಾಚಾರ, ಅದೇ ಅತ್ಯಾಚಾರ, ಅದೇ ಮತ್ತೊಬ್ಬರಿಗೆ ಕಷ್ಟ ಕೊಡುವಿಕೆ, ಅದೇ ಲಂಚ, ಅದೇ ಇದು ಎಲ್ಲ ಹೊಲಸು ಮಾಡಿದ್ರು ಕೂಡ ಬರೀ ಯೋಗ ಮಾಡ್ಕೊಂತ ಕುಂತ್ರಪ್ಪ ಅಂತಂದ್ರೆ ಆ ಯೋಗಕ್ಕೆ ಅಂತ ಅಂತ ಯೋಗಕ್ಕೆ ಏನು ಬೆಲೆ ಅದು?
ಹ್ಮ್. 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 ತಮ್ಮ ಜೀವನದೊಳಗೆ ಬದಲಾವಣೆ ಮಾಡ್ಕೊಂಡಿಲ್ಲ ಅವ್ರು.
ಬದಲಾವಣೆ ಮಾಡಿಕೊಳ್ಳೇ ಇಲ್ಲ.
ಮಾಡ್ಕೊಳ್ಳೋದು ಕಡಿಮೆ ರೀ.
ಸುಮ್ಮನೆ ಅದೊಂದು ಜಿಮ್ನಾಸ್ಟಿಕ್ ಟೈಪು, ಆ ನಂತರ ಸರ್ಕಸ್ ಟೈಪು ಯೋಗ, ಈ ಕಾಲು ತಗೊಂಡು ಇಲ್ಲಿ, ಈ ಕಾಲು ತಗೊಂಡು ಇಲ್ಲಿ ಹಾಕಿ ಮಹಾಯೋಗಿ ಅಂತ ತಿಳ್ಕೊಂಡು ಅನಿಸ್ಕೊಳ್ತಕ್ಕಂಥ ಒಂದು ಪರಂಪರೆ ಇವತ್ತು ನೋಡ್ತಾ ಇದ್ದೀವಿ.
ಹ್ಮ್. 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 ಹ್ಮ್.
ಹೀಗಾಗಿ ಬೇಜಾರಾಗ್ತಾ ಇದೆ. ಸಣ್ಣಗೆ ನಾನು ಆ ಪದ್ಧತಿಯಿಂದ ನಾನು ನೇಪಥ್ಯಕ್ಕೆ ಸರಿತಾ ಇದ್ದೀನಿ. ಆಸಕ್ತಿ ತಗೊಂಡು ಬಂದವರಿಗೆ ನನ್ನ ರೀತಿ ನಾನು ಕಲಿಸ್ತಾ ಇದ್ದೀನಿ.
ಹಾಂ.
ಅವಾಗ ಆಶ್ಚರ್ಯ ಅನಿಸುತ್ತೆ, ಅಯ್ಯೋ ಹೊರಗಿಂದ ಬೇರೆ ಅದ, ನೀವು ಕಲಿಸೋದೇ ಬೇರೆ ಅದ ಅಂತಾರ ಆನಂದ ಪಡ್ತಾರೆ.
ಹ್ಮ್. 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 ಹ್ಮ್.
ಹೀಗೆ ನನ್ನ ಯಶೋಗಾಥೆ, ನನ್ನ ಜೀವನಗಾಥೆ, ನನ್ನ ಯೋಗದ ಪಯಣ ಭಾಳ ಭಾಳ ವಿಚಿತ್ರದ ಆಗಿ ಡೆವಲಪ್ ಆಯಿತು. ಆನಂತರ ಅದು ಅದು ನನಗೆ ನಾನು ನನ್ನ ಹೇಗೆ ಸಿಂಹಾವಲೋಕನ ಅಂತೀನಿ, ನನ್ನ ಬದುಕಿನ ಸಿಂಹಾವಲೋಕನ ಮಾಡಿಕೊಂಡಾಗ ನನಗೆ ಆಶ್ಚರ್ಯ ಅನಿಸುತ್ತೆ, ಆಶ್ಚರ್ಯ ಅನಿಸುತ್ತೆ.
ಹ್ಮ್.
ಅಂತೂ ಒಟ್ಟು ಯೋಗದ ಹಾದಿ ಇಲ್ಲಿವರೆಗೆ ಬಂದದ.
ನಡೀತಾ ಇರೋದು ನನಗೆ ಹಿಡಿಸ್ತಾ ಇಲ್ಲ. ಹಿಡಿಸ್ತಾ ಇಲ್ಲಪ್ಪ ಅಂದ್ರೆ ಜಗತ್ತು, ಆ, ಯಾಕಂದ್ರೆ ಸಾವಿರ ಜನ ಮೂರ್ಖರ ನಡುವೆ ಒಬ್ಬ ಶೆ- ಶಾಣೆ ನಿಂತಪ್ಪ ಅಂತಂದ್ರೆ ಶಾಣೆನ ಮೂರ್ಖ ಹಾಕನ, ಅವರೆಲ್ಲ ಜ್ಞಾನಿಗಳಾಗ್ತಾರೆ.
ಹ್ಮ್. ಹ್ಮ್.
ಅಂಥದ್ದೊಂದು ಕಾಲದೊಳಗೆ ನಾ ಸೌಮೌನವಾಗಿ ನೇಪಥ್ಯಕ್ಕೆ ಸರಿತಾ ಇದ್ದೀನಿ, ಸರಿತಾ ಇದ್ದೀನಿ. ಅಂಥ ಕಾಲದೊಳಗೆ ನೀವು ಬಂದು ಇಂಥ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ, ಬೆಳೆದು ಬಂದ ಬಗೆ ಅಂತ ತಿಳ್ಕೊಂಡು. ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಿ ನಾನು?